ಆಳಂದಿ ಈ ಕ್ಷೇತ್ರ ಮಹಾರಾಷ್ಟ್ರ ರಾಜ್ಯದ ಪುಣೆಯಿಂದ ಸುಮಾರು 25ರಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಆಳಂದಿ ಕ್ಷೇತ್ರವನ್ನು ನೋಡಿ ಕಣ್ತುಂಬಿಕೊಳ್ಳೋಣ. ಮೊದಲನೇದಾಗಿ ನಮ್ಮ ಯಡೋಗಾ TV YouTube channel ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಲ್ಲಿವರೆಗೂ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಈಗಲೇ ನಮ್ಮ ಯಡೋಗಾ TV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವೀಗ ಆಳಂದಿ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇದಕ್ಕೆ ಇಲ್ಲೆಲ್ಲ ದೇವಾಚಿ ಆಳಂದಿ ಅಂತ ಕರೀತಾರೆ. ದೇವಾಚಿ ಆಳಂದಿ ಅಂದರೆ ದೇವರ ಆಳಂದಿ ಅಂತ ಅರ್ಥ. ಆತ್ಮೀಯರೇ, ಬ್ರಾಹ್ಮಣ ಕುಟುಂಬದ ವಿಠ್ಠಲಪಂತ ಮತ್ತು ರುಕ್ಮಿಣಿಬಾಯಿ ಕುಲಕರ್ಣಿ ದಂಪತಿಗಳ ಎರಡನೆಯ ಮಗನಾಗಿ ಜನಿಸಿದ ಶ್ರೀ ಜ್ಞಾನೇಶ್ವರರು ಭಕ್ತಿ ಮಾರ್ಗದ ಭಾಗವತ ಸಂಪ್ರದಾಯದ ಪ್ರತಿಪಾದಕರಲ್ಲಿ ಪ್ರಮುಖರು. 13ನೇ ಶತಮಾನದಲ್ಲಿ ಮಹಾರಾಷ್ಟ್ರದಲ್ಲಿ ಮೊದಲ ಭಕ್ತಿ ಚಳುವಳಿಯನ್ನು ಪ್ರಾರಂಭ ಮಾಡಿದ ಸಂತ ಕವಿ ದೈವ ಮಾನವರಾದ ಶ್ರೀ ಜ್ಞಾನೇಶ್ವರ ಮಹಾರಾಜರ ಪಾದ ಸ್ಪರ್ಶದಿಂದ ಈ ಭೂಮಿ ಪವಿತ್ರ ಭೂಮಿಯಾಗಿದೆ. ಜ್ಞಾನೇಶ್ವರ ಮಹಾರಾಜರು 1296ರಲ್ಲಿ ಇಲ್ಲಿ ಜೀವಂತ ಸಮಾಧಿಯಾಗಿದ್ದರಿಂದ ಈ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿದೆ. ಇವತ್ತು ಜ್ಞಾನೇಶ್ವರಿ ಅಂತಲೇ ಮನೆ ಮಾತಾಗಿರುವ ಭಾವಾರ್ಥ ದೀಪಿಕಾ ಅನ್ನುವ ಭಗವದ್ಗೀತೆಯ ಭಾಷ್ಯವನ್ನು ಬರೆದವರು ಇದೇ ಜ್ಞಾನೇಶ್ವರರು. ಸಂತರಲ್ಲಿ ಶ್ರೇಷ್ಠ ಸಂತ ಶ್ರೀ ಜ್ಞಾನೇಶ್ವರ ಮಹಾರಾಜರು ಸದಾಕಾಲ ಶಾಂತಿಯನ್ನು ಬಯಸ್ತಾ ಇದ್ರು. ಅದರ ಪ್ರತೀಕವೇ ಇಂದ್ರಾಯಣಿ ನದಿಯ ಮಧ್ಯದಲ್ಲಿರುವ ಈ ವಿಶ್ವಶಾಂತಿ ಸ್ತಂಭ. ಸುಖ, ಶಾಂತಿ, ನೆಮ್ಮದಿ, ಏಕತೆ, ಆನಂದ, ಒಗ್ಗಟ್ಟು, ಸಮೃದ್ಧಿಯ ಸಂಕೇತವೇ ಈ ವಿಶ್ವಶಾಂತಿ ಸ್ತಂಭ. ಯಾತ್ರಾರ್ಥಿಗಳು, ಮುಖ್ಯವಾಗಿ ವಾರ್ಕರಿ ಪಂಥಕ್ಕೆ ಸೇರಿದವರು ಪ್ರತಿನಿತ್ಯ ಸಾವಿರಾರು ಜನ ಇಲ್ಲಿ ತೀರ್ಥಯಾತ್ರೆಗೆ ಬರ್ತಾರೆ. ಬರುವ ಭಕ್ತರು ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತಗಳಲ್ಲಿರುವ ಲೋನಾಲ್ವಾ ಗಿರಿಧಾಮದ ಬಳಿ ಇರುವ ಕುರುವಂಡೆ ಗ್ರಾಮದಲ್ಲಿ ಹುಟ್ಟಿ ಬಂದು ಇಲ್ಲಿಂದ ಹರಿಯುವ ಇಂದ್ರಾಯಣಿ ನದಿಯಲ್ಲಿ ಸ್ನಾನ ಅಥವಾ ಕೈಕಾಲುಗಳನ್ನು ತೊಳೆದು ಇಂದ್ರಾಯಣಿ ನದಿಯ ಜಲವನ್ನು ಮೈಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಮುಂದೆ ಸಾಗ್ತಾರೆ. ಈ ಪುಣ್ಯಕ್ಷೇತ್ರ ಭಕ್ತ ಜನರಿಗೆ ತೀರ್ಥಕ್ಷೇತ್ರವಾಗಿದೆ. ಆದರೆ ಇಲ್ಲಿ ಒಂದು ಭಯಾನಕ ದೃಶ್ಯವೂ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದೇನೆಂದರೆ, ಬುದ್ಧಿವಂತ ಮನುಷ್ಯ ಕಸ ಕಡ್ಡಿ, ಹಳೆ ಬಟ್ಟೆ, ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನೆಲ್ಲ ಇಲ್ಲೇ ಬೀಸಾಡಿ ಸುಂದರವಾದ ಪರಿಸರವನ್ನು ಮಲಿನ ಮಾಡ್ತಾ ಬುದ್ಧಿಹೀನನಂತೆ ವರ್ತನೆ ಮಾಡ್ತಾ ಇದ್ದಾನೆ. ಮತ್ತು ದಯವಿಟ್ಟು ಯಾರೂ ಕೂಡ ಇಲ್ಲಿ ಬಂದಾಗ ಈ ರೀತಿ ಮಲಿನ ಮಾಡಬೇಡಿ ಅಂತ, ಹಾಗೂ ಸಂಬಂಧಪಟ್ಟ ಮಂಡಳಿಯವರು, ಮಹಾನಗರ ಪಾಲಿಕೆಯವರು, ಒಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟವರು ಯಾರೇ ಆದರೂ ಇಲ್ಲಿನ ಸ್ವಚ್ಛತೆಯ ಬಗ್ಗೆ ಕಠಿಣವಾದ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ. ದಾರಿಯ ಎರಡೂ ಕಡೆ ಭರ್ಜರಿ ಅಂಗಡಿಗಳ ಆಡಂಬರ ನೋಡ್ತಾ ಇದ್ದೀರಾ. ಇದು ದೇವಸ್ಥಾನದ ಒಳಗೆ ಹೋಗೋಕೆ ಮುಖ್ಯ ದ್ವಾರ.
ಈ ಆಳಂದಿಗೆ ತುಂಬ ಹಿಂದಿನ ಇತಿಹಾಸ ಇದ್ದರೂ 1296ರಲ್ಲಿ ಸಂತ ಶ್ರೀ ಜ್ಞಾನೇಶ್ವರರು ಆಗ ಇದ್ದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಜೀವಂತ ಸಮಾಧಿಯಾದ ಮೇಲೆ ಈ ಕ್ಷೇತ್ರಕ್ಕೆ ತುಂಬ ಪ್ರಾಮುಖ್ಯತೆ ಬಂದಿದೆ. ನಂತರ ಸುಮಾರು 1580ರಿಂದ 1600ರಲ್ಲಿ ಜ್ಞಾನದೇವರ ಸಮಾಧಿಯ ಮೇಲೆ ಅಂಬೇಡ್ಕರ್ ದೇಶಪಾಂಡೆ ಅವರು ಒಂದು ದೇವಾಲಯವನ್ನು ಕಟ್ತಾರೆ. ಮರಾಠ ಸಾಮ್ರಾಜ್ಯದ ಹೊತ್ತಲ್ಲಿ ಈ ದೇವಾಲಯವನ್ನು ಮತ್ತಷ್ಟು ವಿಸ್ತರಿಸಲಾಗುತ್ತೆ. 1778ರಲ್ಲಿ ಪೇಶ್ವಾರಿಂದ ಆಳಂದಿಯನ್ನು ಮರಾಠ ಸಾಮ್ರಾಜ್ಯದ ಮುತ್ಸದಿಯಾದ ಮಹದ್ಜಿ ಸಿಂಧೆ ಅವರಿಗೆ ವಹಿಸಿಕೊಡಲಾಗುತ್ತೆ. ಇದಾದ 2 ದಶಕಗಳ ಕಾಲ ಸಿಂಧೆ ಕುಟುಂಬದ ಹೊಣೆಯಲ್ಲಿ ದೇವಾಲಯದ ಜೀರ್ಣೋದ್ಧಾರ ಮಾಡ್ತಾರೆ. ನಂತರ 1820ರ ದಶಕದಲ್ಲಿ ಗ್ವಾಲಿಯರ್ನ ಸಿಂಧ್ಯಾರ ಆಸ್ಥಾನಿಕರಾಗಿದ್ದಂತಹ ಹೈಬತ್ರಾವ್ ಬುವಾ ಅರ್ಪಾಳ್ಕರ್ ಅವರು ಜ್ಞಾನೇಶ್ವರರ ಪಾದುಕೆಯನ್ನು ಪಲ್ಲಕ್ಕಿ ಉತ್ಸವದಲ್ಲಿ ಪಂಡರಪುರಕ್ಕೆ ಕೊಂಡೊಯ್ಯುವ ಸಂಪ್ರದಾಯವನ್ನು ಆರಂಭಿಸ್ತಾರೆ. ಇದನ್ನು ಪಂಡರಪುರ ವಾರಿ ಅಂತಲೂ ಕರೀತಾರೆ. ಈ ಹೈಬತ್ರಾವ್ ಬುವಾ ಅವರು ತನ್ನ ಆರಾಧ್ಯ ದೈವ ಶ್ರೀ ಜ್ಞಾನೇಶ್ವರ ಮಹಾರಾಜರ ಮೆಟ್ಲಲ್ಲಿ ತಾನು ಸಮಾಧಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರಂತೆ. ಅವರ ಇಚ್ಛೆಯಂತೆ ಹೈಬತ್ರಾವ್ ಬುವಾ ಅವರನ್ನು ದೇವಾಲಯದ ಆವರಣದ ಮೊದಲ ಮೆಟ್ಟಿಲಿನ ಕೆಳಗೆ ಸಮಾಧಿ ಮಾಡಲಾಗಿದೆ. ನೋಡಿ, ಅದೇ ಸಮಾಧಿ ಇದು. ಭಕ್ತರು ಇಲ್ಲಿರುವ ಈ ಚಿಕ್ಕ ಸಮಾಧಿಗೆ ಕೈ ಮುಗಿದು ಮುಂದೆ ಸಾಕ್ತಾರೆ. ಗೋಡೆ ಚಲಿಸುವಂತೆ, ಕೋಣ ವೇದಗಳನ್ನು ಹೇಳುವಂತೆ, ಹೀಗೆ 13ನೇ ಶತಮಾನದಲ್ಲಿ ಅನೇಕಾನೇಕ ಪವಾಡಗಳನ್ನು ಮಾಡಿ ತನ್ನ ಲೀಲೆಗಳನ್ನು ಮೆರೆದ ಶ್ರೀ ಜ್ಞಾನೇಶ್ವರ ದೇವಸ್ಥಾನದ ಒಳ ಹೋಗಲು ಇನ್ನೂ 3 ದ್ವಾರಗಳಿವೆ. ಪಾಣ್ ದರ್ವಾಜ, ಹನುಮಾನ್ ದರ್ವಾಜ, ಗಣೇಶ್ ದರ್ವಾಜ. ದರ್ವಾಜ ಅಂದರೆ ಬಾಗಿಲು ಅಂತ ಅರ್ಥ. ಇದು ಸುವರ್ಣ ಆಲದ ಮರ. ಇಲ್ಲಿಯೂ ಕೂಡ ಭಕ್ತರು ಭಕ್ತಿಯಿಂದ ತಲೆಬಾಗಿ ಕೈ ಮುಗಿತಾರೆ, ಪ್ರದಕ್ಷಿಣೆ ಹಾಕ್ತಾರೆ. ಇದು ಅಜಾನು ವೃಕ್ಷ. ಇದು ತುಂಬ ಪವಿತ್ರವಾದ ಮರ. ಇಲ್ಲಿ ಈ ಮರದ ಕೆಳಗಡೆ ಕುತ್ಕೊಂಡು ಓದಿದರೆ ಆ ವಿಷಯ ಸ್ಮೃತಿ ಪಟಲದಲ್ಲಿ ಚಿರಕಾಲ ನೆನಪಲ್ಲಿ ಉಳಿಯುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಇದು ನೋಡಿ, ಶ್ರೀ ಜ್ಞಾನೇಶ್ವರ ಮಹಾರಾಜರ ಸಮಾಧಿ ನೋಡೋಕೆ ಹೋಗ್ತಾ ಇರುವ ಭಕ್ತರ ಸಾಲು. ಇದು ಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಒಳಗೆ ಹೋಗಬೇಕಾದ್ರೆ ಎದುರಿಗೆ ಇರುವ ನಂದಿಗೆ ಎಲ್ಲರೂ ಕೈ ಮುಗಿದು ನಮಸ್ಕಾರ ಮಾಡಿ ಒಳಗಡೆ ಹೋಗ್ತಾರೆ. ಇಲ್ಲಿರುವ ಶಿವಲಿಂಗ ಅತ್ಯಂತ ಪುರಾತನ ಕಾಲದ ಶಿವಲಿಂಗ ಆಗಿದೆ. ಇಲ್ಲಿ ಭಜನೆ, ಕೀರ್ತನೆ, ಭಕ್ತಿ ಪ್ರಧಾನ ಕಾರ್ಯಕ್ರಮಗಳು ದಿನನಿತ್ಯವೂ ನಡೀತಾ ಇರ್ತವೆ. ಅದರಲ್ಲೂ ಪ್ರತಿ ವರ್ಷ ನಡೆಯುವ 2 ಉತ್ಸವಗಳಂತೂ ಅವಿಸ್ಮರಣೀಯ. ಪ್ರತಿ ವರ್ಷ ಜೂನ್ ಜುಲೈ ಸಮಯದಲ್ಲಿ ಪಂಡರಪುರ ವಾರಿ ಅನ್ನುವ 21 ದಿನಗಳ ಪಲ್ಲಕ್ಕಿ ಉತ್ಸವದಲ್ಲಿ ಸಂತ ಜ್ಞಾನೇಶ್ವರರ ಪಾದುಕೆಯನ್ನು ಆಳಂದಿಯಿಂದ ಪಂಡರಪುರಕ್ಕೆ ಕೊಂಡೊಯ್ಯಲಾಗುತ್ತೆ. ಈ ಸಮಯದಲ್ಲಿ ದೇವಾಲಯದ ಕಳಶ ಈ 21ನೇ ಶತಮಾನದಲ್ಲೂ ಅಲುಗಾಡುವ ಪವಾಡ ನಡೆಯುತ್ತಂತೆ. ಈ ಉತ್ಸವದ ಮೆರವಣಿಗೆಯಲ್ಲಿ ಜನರು, ಭಕ್ತರು, ಸಂತರು ಭಕ್ತಿ ಪರವಶವಾಗುವ ರೀತಿ, ಭಕ್ತ ಸ್ತೋಮದಿಂದ ತುಂಬಿ ತುಳುಕುವ ಮೆರವಣಿಗೆ, ಭಕ್ತರ ಭಕ್ತಿ ಹರ್ಷೋದ್ಗಾರ, ಅಬ್ಬ ನೋಡೋಕೆ ಈ ಎರಡು ಕಣ್ಣುಗಳು ಸಾಲದು.
ಈ ಭಕ್ತರು ಜ್ಞಾನೇಶ್ವರ ಮಾಹುಲಿ, ವಿಠ್ಠಲರ ಕುಮಾಯಿ, ನಾಮದೇವ ತುಕಾರಾಮ ಹೀಗೆ ದೈವಾಂಶ ಸಂಭೂತರಾದ ಪವಾಡ ಸಂತರ ದೇವರ ಹಾಡುಗಳು ಹಾಡೋದನ್ನು ಕೇಳಿ ನಮ್ಮ ಕಿವಿಗಳು ಪಾವನಾಗ್ತವೆ. ಈ ಪಂಡರ್ಪುರ ವಾರಿ ಪಲ್ಲಕ್ಕಿ ಉತ್ಸವದ ಮೆರವಣಿಗೆ ಸುಮಾರು 150 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸಾಗಿ ಆಷಾಢ ಏಕಾದಶಿಯ ದಿನ ಪಂಡರ್ಪುರಕ್ಕೆ ಬಂದು ತಲುಪುತ್ತೆ. ಈ ದಿವ್ಯ ಭಕ್ತಿ ಸಡಗರವನ್ನು ನೋಡೋಕ್ಕೆ ಲಕ್ಷಾಂತರ ವಾರ್ಕರಿ ಭಕ್ತರು ಸೇರ್ತಾರೆ. ಇನ್ನೊಂದು ಉತ್ಸವ ಅಂದರೆ ಕಾರ್ತಿಕ ಮಾಸದ ದ್ವಿತೀಯಾರ್ಧದಲ್ಲಿ ಅಂದರೆ ನವೆಂಬರ್ ತಿಂಗಳಲ್ಲಿ ವೈದ್ಯ ಏಕಾದಶಿ ದಿನ ನಡೆಯುತ್ತೆ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಏಕಾದಶಿಯ ದಿನದಂದು ಸುಮಾರು 60,000ರಿಂದ 70,000 ಭಕ್ತರು ಆಳಂದಿಗೆ ಬರ್ತಾರೆ. ಒಟ್ಟಿನಲ್ಲಿ ಈ ಕ್ಷೇತ್ರದಲ್ಲಿ ಜೀವಂತ ಸಮಾಧಿಯಾದಂಥ ಶ್ರೀ ಜ್ಞಾನೇಶ್ವರ ಮಹಾರಾಜರು ಇನ್ನೂ ಜೀವಂತವಾಗಿದ್ದಾರೆ, ಇನ್ನೂ ಬದುಕಿದ್ದಾರೆ ಅನ್ನೋದೇ ಅವರ ಭಕ್ತರ ಬಲವಾದ ನಂಬಿಕೆ. ಜೈ ಜ್ಞಾನೇಶ್ವರ ಮಾಹುಲಿ.